ಶ್ರೀ ಗುರುಭ್ಯೋ ನಮಃ. ಅರಹೋಂ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಒಂದು ಶ್ರಾವಣ ಮಾಸ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿನ ವಿಶೇಷ ದಿನ ಅಂಗಾರಕ ಜಯಂತಿ. It means Kuja Jayanti. ಕುಜಗ್ರಹ it means aggressions ಕಾರಕ, it means ಅಗ್ನಿತತ್ವ ಬೋಧನೆ ಇಂಡಿಕೇಟ್ ಮಾಡುತ್ತೆ. ಮನುಷ್ಯನ ಅಸಿಡಿಟಿ ಕಾಯಿಲೆಗಳು, ಮನುಷ್ಯನಿಗಿರ್ತಕ್ಕಂಥ ಪಿತ್ತದ ಕಾಯಿಲೆಗಳು, ಧೈರ್ಯ ಅಗ್ರೆಷನ್ ಸಪೋರ್ಟಿವ್, ವಾಹನ, ರಕ್ತ ಸರ್ಕ್ಯುಲೇಷನ್ ಫ್ಲೋ, ಈ ಎಲ್ಲಕ್ಕೂ ಕುಜನೇ ಅಧಿಪತಿ. ಸ್ಕಿನ್ ಡಿಸೀಸ್, ಅಲರ್ಜಿ, ರ್ಯಾಷಸ್ ಮತ್ತು ಭಾತೃಕಾರಕ, ಅಣ್ಣ ತಮ್ಮಂದರಲ್ಲಿ ಬಾಂಧವ್ಯ, ಈ ಎಲ್ಲವನ್ನು ಹೋಗಲಾಡಿಸೋದಕ್ಕೆ ವಿಶೇಷ ದಿನ ನಾಳೆ ಅಂಗಾರಕ ಜಯಂತಿ. It means August 7ನೇ ತಾರೀಕು, ಅಂದರೆ ಗುರುವಾರದ ದಿನ. ಅದು ಶ್ರಾವಣ ಮಾಸದ ತ್ರಯೋದಶಿ ತಿಥಿಯಿಂದ ಬಂದಿದೆ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇದ್ರ ಹಿಂದಿನ ಸ್ಟೋರಿ ನೋಡಿದರೆ ಹಿಂದಿನಲ್ಲಿ ದೈತ್ಯರಿದ್ದರು. ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪ ಅಂತಕ್ಕಂಥ ಇಬ್ಬರು ದೊಡ್ಡ ರಾಕ್ಷಸರಿದ್ದರು. ಇದರಲ್ಲಿ ಹಿರಣ್ಯಾಕ್ಷ ಬಂದು ಈ ಭೂಮಂಡಲದಲ್ಲಿರ್ತಕ್ಕಂತಹ ಎಲ್ಲ ಅಕ್ವೈರ್ ಮಾಡ್ಕೊಂಬಿಟ್ಟು ಇಡೀ ಈ ಸಂಕುಲಕ್ಕೆ ಈ ರಾಜನಾಗಿದ್ದು, ಎಲ್ಲ ಸಂಕುಲದಲ್ಲಿರ್ತಕ್ಕಂತಹ ಅರಸರಗಳ ಕೈಗಳ ಬರ್ತಕ್ಕಂಥ ಪ್ರಜೆಗಳಿಗೂ ಮತ್ತು ಇರ್ತಕ್ಕಂತಹ ಎಲ್ಲ ಋಷಿ ಮುನಿಗಳನ್ನು ಇವನೇ ಅಕ್ವೈರ್ ಮಾಡಿಕೊಂಡು ಎಲ್ಲ ತನ್ನ ಹೇಳದ ರೀತಿಯಲ್ಲಿ ಕೇಳೋ ರೀತಿ ಮಾಡ್ಕೊಂಡಿದ್ದ. ಈ ಕಾರಣದಿಂದ ಬೇಸತ್ಬಿಟ್ಟು ಏನಾಗಿತ್ತು, ಅವನ ಆಜ್ಞೆಯನ್ನು ಮೀರಿ ಯಾರೂ ನಡೆಯುವಂತಿರಲಿಲ್ಲ. ಯಾವುದೇ ದೇವರ ಆಚರಣೆಗಳು, ದೇವರ ಪೂಜೆಗಳಿಗೆ ಯಾವುದೇ ರೀತಿಯಿಂದಲೂ ಪ್ರಾಧಾನ್ಯತೆ ಕೊಡ್ತಿರ್ಲಿಲ್ಲ. ಇವನನ್ನೇ ಪೂಜನೆ ಮಾಡಬೇಕಾಗಿತ್ತು. ಎಲ್ಲ ಇರ್ತಕ್ಕಂಥ ದೇವಾಲಯಗಳಲ್ಲೂ ಪೂಜೆ ಮಾಡಬೇಕಾಗಿತ್ತು. ನಿತ್ಯ ಕರ್ಮಗಳನ್ನು, ನಿತ್ಯ ಉಪಚಾರಗಳನ್ನು, ನಿತ್ಯ ಜಪಕರ್ಮಗಳನ್ನು ಈ ದಿನನಿತ್ಯನೂ ಋಷಿಮುನಿಗಳು ಮಾಡಬೇಕಾಗಿತ್ತು. ಇದನ್ನು ತಾಳಲಾರದೆ ಋಷಿಮುನಿಗಳು ಎಲ್ಲ ಹೋಗ್ಬಿಟ್ಟು ಪೊದೆಗಳಲ್ಲಿ, ಹಿಮಾಲಯ ತತ್ವಗಳಲ್ಲಿ ಎಲ್ಲ ಹೋಗ್ಬಿಟ್ಟು ಅರಣ್ಯಗಳಲ್ಲಿ ಸೇರಿಕೊಂಡ್ರು. ಅಲ್ಲೂ ಅವನ ಕಾಟ ತಾಳಲಾರದೆ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಈ ಸಂದರ್ಭದಲ್ಲಿ ಹಿರಣ್ಯಾಕ್ಷನಿಗೆ ವಿಕೇಶಿ ಅಂತ ಮಗಳು ಹುಟ್ಟಿರ್ತಾಳೆ. ವಿಕೇಶಿ ಅವ್ರ ತಂದೆಗೆ ವಿರುದ್ಧವಾಗಿ, ಹಿರಣ್ಯಾಕ್ಷನ ವಿರುದ್ಧವಾಗಿರ್ತಾಳೆ. ಆ ವಿಕೇಶಿ ಏನಪ್ಪ ಅಂತೇಳಿ, ಅವ್ರ ಕೇಶರಾಶಿ ತುಂಬ ಪಾವಿತ್ರತೆ ಇರುತ್ತೆ. ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಶಿವನ ತನ್ನ ಆಜ್ಞೆಗೆ ವರವನ್ನು ಬೇಡ್ತಾಳೆ. ತನಗೆ ತನ್ನ ಶಕ್ತಿಗೆ ಅನುಸಾರವಾಗಿ ಭಗವಂತ ನನಗೆ ಸುಂದರವಾದ ರೂಪರೇಖ ಲಾವಣ್ಯವತಿಯಾದಂತಹ ಮಗಳನ್ನು ಕರುಣಿಸುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಶಿವ ಅಸ್ತು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಕ್ಕೆ ಒಪ್ಕೊಂತಾನೆ. ಆ ಸಂದರ್ಭದಲ್ಲಿ ಮಗು ಜನನವಾಗುತ್ತೆ. ಅವಳಿಗೆ ಕೇಶ ಅಂತ ಮಗು ಜನನವಾಗುತ್ತೆ. ಕೇಶ ಮಗು ಜನನವಾದಾಗ ತುಂಬ ರೂಪರೇಖ ಲಾವಣ್ಯವತಿಯಾಗಿ ಬೆಳೆದು ಈ ಪ್ರಾಯಕ್ಕೆ ಬರ್ತಾಳೆ. ಪ್ರಾಯಕ್ಕೆ ಬಂದಂಥ ಸಂದರ್ಭದಲ್ಲಿ ವಿಕೇಶಿ ತನ್ನ ಮಗಳಿಗೆ ವಿವಾಹ ಮಾಡಬೇಕು ಅನ್ನೋದಕ್ಕೆ ಎಲ್ಲ ಸಂಕುಲದಲ್ಲಿರ್ತಕ್ಕ ರಾಜಮನೆತನದರನ್ನು ಕರೆಸಿ ಎಲ್ಲ ಮಾಡ್ತಾಳೆ. ಎಲ್ಲ ಸ್ವಯಂವರನ್ನು ಮಾಡಿಸ್ತಾರೆ, ಯಾರನ್ನೂ ಒಪ್ಪಲ್ಲ. ಈ ಸಂದರ್ಭದಲ್ಲಿ ಶಿವ ತನ್ನ ಭೂಲೋಕದಲ್ಲಿರ್ತಕ್ಕಂಥ ಕೇಶನ ರೂಪರೇಖ ಲಾವಣ್ಯನ ಹೋಲಿಸಿ ಶಿವ ಏನು ಮಾಡ್ತಾನೆ, ಆ ರೂಪಲೇಖ ಲಾವಣ್ಯ ನೋಡಲಾರದೆ ಇಸ್ ಮನಸ್ಸೋತ್ಬಿಟ್ಟು ಇಸ್ ಭೂಮಿಯಲ್ಲಿ ಬಂದು ಏನು ಮಾಡ್ತಾನೆ, ನೆಲೆಸ್ತಾನೆ. ನೆಲೆಸಿ ಕೇಶನ ಜೊತೆ ಗಂಧರ್ವ ವಿವಾಹ ಆಗತ್ತೆ. ಗಂಧರ್ವ ವಿವಾಹ ಆದಂಥ ಸಂದರ್ಭದಲ್ಲಿ ಅಗ್ನಿದೇವ ಇವರಿಬ್ಬರು ಸಮ್ಮಿಲನದ ಸಮಯನ ನೋಡ್ತಾನೆ. ಸಮ್ಮಿಲನದ ಸಮಯದನ್ನು ನೋಡಿ ಈ ಪೊದೆಯಲ್ಲಿ ಸೇರ್ಕೊಂಡಿರ್ತಾನೆ. ಆ ಸಂದರ್ಭದಲ್ಲಿ ಆ ಅಂಗಾರಕ ಅಗ್ನಿದೇವ, ಆ ಅಗ್ನಿದೇವ ಇರ್ತಾನಲ್ಲ, ಅಗ್ನಿದೇವನ ತಾಪನ ತಾಳಲಾರದೆ ಅಲ್ಲಿ ಏನಾಗುತ್ತೆ, ಅಗ್ನಿ ಸ್ಪರ್ಶ ಆಗಿ ಕಾವು ಎದ್ದೇಳುತ್ತೆ. ಎದ್ದಂಥ ಸಂದರ್ಭ ಶಿವ ತನ್ನನ್ನು ನೋಡಿ ಹುಡುಕಲಾರಂಭಿಸ್ತಾನೆ. ಅದನ್ನು ನೋಡಿದಂಥ ಅಗ್ನಿದೇವ ಓಡಿ ಹೋಗ್ತಾನೆ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ, ಸ್ಪರ್ಶದಿಂದ ಶಿವನ ತಲೆಯ ಬೆವರಿನಿಂದ ಒಂದು ಹನಿ ಕೇಶನ ಬಾಯಲ್ಲಿ ಬೀಳುತ್ತೆ. ಆ ಸಂದರ್ಭದಲ್ಲಿ ಆ ತಾಪಕ್ಕೆ ಆ ಬಿದ್ದಂಥದ್ದೇ ಅಂಗಾರಕನಾಗಿ ತನ್ನ ಗರ್ಭವತಿಯಾಗಿ ಗರ್ಭನ ಏನು ಮಾಡ್ತಾಳೆ, ಭೂಮಿಯಲ್ಲೇ ನೆಲೆಸ್ತಾಳೆ. ಗರ್ಭನ ಬಚ್ಚಿಟ್ಟಿರ್ತಾಳೆ. ಆ ಗರ್ಭ ಬಚ್ಚಿಟ್ಟಿದ್ದಕ್ಕೋಸ್ಕರನೇ ಭೂಮಿ ಪುತ್ರ ಅಂತ ಕರೀತಾರೆ. ಆ ಭೂಮಿಯಲ್ಲಿ ಗರ್ಭನ ರಕ್ಷಣೆ ಮಾಡಿದ್ದಕ್ಕೋಸ್ಕರನೇ ಇರೋ ಪ್ರಕಾರವಾಗಿ ಮಂಗಳ ಗ್ರಹ ಉತ್ಪತ್ತಿ ಆಗತ್ತೆ. ಆ ಮಂಗಳ ಗ್ರಹನೇ it means ಕುಜ, ಹಿರಣ್ಯಾಕ್ಷನ ಮೊಮ್ಮಗು. It means ಶಿವನ ವರಪ್ರಧಾನವಾಗಿ ಹುಟ್ಟಿರ್ತಕ್ಕಂಥ ಗ್ರಹಗಳಲ್ಲಿ ಎಲ್ಲವಕ್ಕೂ ಮೂಲ ಶಿವನೇ ಆಕಾರ ಆಗಿರುತ್ತೆ. ಈ ಅಂಗಾರಕ ಜಯಂತಿ ದಿನ ಸುಬ್ರಹ್ಮಣ್ಯನನ್ನು ಪ್ರಾರ್ಥನೆ ಮಾಡೋದ್ರಿಂದ, ಭೂಮಿಪುತ್ರನನ್ನು ಪ್ರಾರ್ಥನೆ ಮಾಡೋಂಗಿಲ್ಲ, ಭೂಮಿ ಪೂಜೆ ಮಾಡಿಸೋದ್ರಿಂದ, ನಾಳೆ ಪೂರ್ವಾಷಾಢ ನಕ್ಷತ್ರ ಆಗಿರೋದ್ರಿಂದ, ಪೂರ್ವಾಷಾಢ ನಕ್ಷತ್ರದಲ್ಲೇ ಜನನವಾಗಿರೋದ್ರಿಂದ ಅಂಗಾರಕ ನಾಳೆ ವಿಶೇಷ ದಿನ ಪೂಷ್ಣ ದೇವತೆನ ಆರಾಧಿಸಿ, ಎರಡನೇದು ಬಂದು ಸೂರ್ಯನಾರಾಯಣನನ್ನು ಆರಾಧಿಸಿ, ಮೂರನೇದು ಭೂಮಿಪುತ್ರನಿಗಾಗಿ ನಾಗರಕಲ್ಲಿಗೆ ಹಾಲನ್ನೆರೆದು ಭೂಮಿ ಪೂಜೆ ಮಾಡಿ, ಹಾಲು ಅರಿಶಿನ ಕಿಟ್ಟನ್ನು ಎರೆದು ಪೂಜೆ ಮಾಡಿ, ತೊಗರಿ ಕಾಳನ್ನು ದಾನ ಮಾಡಿ, ಸಾಧ್ಯವಾದರೆ ನೈವೇದ್ಯವಾಗಿ ಈ ಹೋಳಿಗೆಯನ್ನು ವಿತರಣೆ ಮಾಡಿ. ಇದನ್ನು ಮಾಡೋದ್ರಿಂದ ಈ ಕುಜ ಪ್ರೀತ್ಯರ್ಥನಾಗ್ತಾನೆ. ಕುಜನಿಗೋಸ್ಕರ ಒಂದು ತಾಮ್ರದ ಉಂಗುರನ ಖಡ್ಗನ ಮಾಡಿಸ್ಕೊಂಡು ಕೈಯಲ್ಲಿ ಹಾಕೊಳ್ಳಿ. ಯಾವುದೇ ದೃಷ್ಟಿಬಾಧೆ ತಂತ್ರ ಬಾಧೆಗಳು ತಟ್ಟೋದಿಲ್ಲ. ಕುಜನಿಂದ ಬರ್ತಕ್ಕಂಥ ಮಂಗಳ ದೋಷಗಳು, ವಿವಾಹ ಬಂಧಕಕ್ಕೆ ದೋಷಗಳು ಬಂದಿರತಕ್ಕಂಥದ್ದು, ಕುಜನಿಂದ ಅಡ್ಡ ಪರಿಣಾಮಗಳು, ರಕ್ತ ಸರ್ಕ್ಯುಲೇಷನ್ ಫ್ಲೋ, ನರದೌರ್ಬಲ್ಯತೆ ಇರ್ತಕ್ಕಂಥವ್ರು ಆರೋಗ್ಯದ ಸ್ಥಿತಿಗತಿಗಳು ಕ್ಲಿಯರ್ ಆಗುತ್ತೆ. ಧನ್ಯವಾದ.